ಅಂತ ಇಂತೂ ಫೈನಲಿ ದರ್ಶನ ಆಯಿತು.
ಹ್ಮ್
ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಫುಲ್ ರಶ್ಶು ಜನ,
ಈಗ ಅಡುಗೆ ಮಾಡತ್ತ ಕೊಯ್ತಾಮಿ ಅಂದ್ರೆ ನಾವಂತ ಅಡುಗೆ ಮಾಡ್ತಾ ಇಲ್ಲ.
ಫುಲ್ ರಶಲ್ಲೂ ಕೂಡ ತಾಯಿ ದರ್ಶನ ಮಾಡಿಕೊಂಡು ಹೊರಟಿದ್ದೀವಿ ಇವಾಗ. ನೋಡಿ ಎಷ್ಟೊಂದು ಗಾಡಿಗಳು, ಫುಲ್ ರಶ್ಶು. ದರ್ಶನ ಮಾಡಕ್ ಬರ್ತೀನಿ ಅನ್ನೋರು ಸ್ವಲ್ಪ ಬೇಗ ಬರಬೇಕು. ಬೆಳಗ್ಗೆನೆ ಬೇಗ ಬಂದರೆ ರಶ್ ಇರಲ್ಲ, ಬೇಗ ದರ್ಶನ ಮಾಡ್ಕೋಬೋದು. ಈಗಂತೂ ಒಳಗಡೆ ಹೋಗೋಕ್ಕೂ ದಾರಿ ಇಲ್ಲ. ಟ್ರೈನ್ ಗಾಡಿ ನೋಡಿದ್ರು ಹೆಂಗ್ ಹತ್ತದೆ.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಆ ಬರೋ ಗಾಡಿಗೆ ಮಾತ್ರ, ಹೋಗೋ ಗಾಡಿಗಳಿಗೆ ಏನಿಲ್ಲ.
ಏನಗ್ರು ಈ ಆಟೋದಾಗ ಹಿಂಗೆ ಹತ್ಕೊಂಬಂತವು. ಅಯ್ಯಯ್ಯೋ,
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ.
ಲಾಕು ಗಾಡಿ ಲಾಂಗ್ ಹೊಡ್ಕೊಂಡಿದ್ರೆ ಹಿಂಗೋ ಹಿಂಗ್ ಕ್ರಾಸ್ ಆಗಿದೆ ಗಾಡಿ ಹೊಂಟೋಗ. ಇಲ್ಲ ಬಣ್ಣ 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 ನಿಧಾನ ನಿಧಾನಕ್ಕೆ ಬಣ್ಣ, ನಿಧಾನಕ್ಕೆ ಬಣ್ಣ, ನಿಧಾನಕ್ಕೆ ಬಣ್ಣ. ಹೌದು, ಹಾರನ್ ಮಾಡಿದ್ರೆ ಗೊತ್ತಾಗೋದು. ಲಾಂಗ್ ಹಾಕೊಂಡ್ರು ಹಾರನ್ ಮಾಡಿದ್ರೆ ಲಾಂಗ್ ಹೇಳ್ಕೊಂಡಿರೋರು. ಸೀಮೆ ಡ್ರೈವರ್ ಅಂತ ಅವನಿಗೆ ನಾನು ಹೇಳ್ತಾ ಇದ್ದೀನಿ. ಅಣ್ಣ ಅಣ್ಣ ನಿಧಾನ ಅಣ್ಣ ನಿಧಾನಕ್ಕೆ ಹೋಗೋಣ, ಯಾಕಣ ಅಷ್ಟು ಆತ್ರ ಯಾಕ?
ಅದನ್ನ ನಿನ್ನ ನೀನೇ ಕೇಳ್ಕೊ.
ಲೆಫ್ಟ ರೈಟಾ
ಈಚರ್ಕೆ ನೋಡ್ಕೊ ಈಗ ಕಟ್ಟಾಗ ಅಲ್ಲ
ಎಲ್ಲ ಹೆವಿ ಡ್ರೈವರ್ ಅಂದ್ರೆ ಇಲ್ಲಿ ಹೋಯ್ತಾ ಕಾರ್ ನೋಡ್ಕಣ ಬ್ರೋ, ಕಾರ್ ನೋಡಿ ಹೆವಿ ಡ್ರೈವರ್ ಬ್ರೋ. ಯಾಕಂತ ಕೇಳೋ, ಇಂಡಿಕೇಟರ್ ಹಾಕ್ಬಿಟ್ಟು ಕಟ್ ಮಾಡೋರಲ್ಲಿ ಅಂದ್ರೆ ಹೆವಿ ಡ್ರೈವರ್ ಅಲ್ವಾ?
ಕಾನೂನು ಪಾಲಿಸ್ತಾರ ಅವರು.
ಏ ಪಕ್ಕ ಇಂಥವ್ರಿಗೆ ಅವಾರ್ಡ್ಗಳು ಕೊಡ್ಬೇಕಣ ಕಾರ್ ಕೊಟ್ರೆ. ಯಾವ ಅಣ್ಣ ನೀನು ಅಂತಾನೆ.